ನಾವು ನಿತ್ಯ ಅದರ ಒಡನಾಟದಲ್ಲಿದ್ದರೆ, ತೋಟದಲ್ಲಿ ಹೋಗ್ತಾ ಇದ್ದರೆ ನಮ್ಮನ್ನು ಮತ್ತೆ ಅದೇ ಕರೀತದೆ ತೋಟವೇ, ಬನ್ನಿ ಬನ್ನಿ ಅಂತ. ಸಾವಯವ ಗೊಬ್ಬರ ವರ್ಷಕ್ಕೆ 2 ಸಲ, NPKಗಳನ್ನು ವರ್ಷಕ್ಕೆ 2ರಿಂದ 3 ಸಲ ಫಸಲು ನೋಡಿಕೊಂಡು, ಆವಾಗ ಏನು ಅದು ಮತ್ತೆ ನೋಡುವ ಅಂತ ಹೇಳುವ ಪ್ರಶ್ನೆಯೇ ಇಲ್ಲ. ಆ ಟೈಮಿಗೆ ಏನಾಗಬೇಕು ಅದನ್ನು ನಾವು ಮಾಡಿಯೇ ಮಾಡ್ತೇವೆ.
ಕಾಳುಮೆಣಸೊಂದು ಉತ್ತಮವಾದ ಮಿಶ್ರ ಬೆಳೆ. ಆದರೆ ಈ ಬಲ್ನಾಡು ಸುರೇಶಣ್ಣ ಅದನ್ನೇ ಮುಖ್ಯ ಬೆಳೆಯಾಗಿ ಮಾಡಿದ್ದಾರೆ. ಸರ್ ಖಂಡಿತ.
ನಾವು ಖಾಲಿ ಆರ್ಥಿಕವಾಗಿ ಮಾತ್ರ ಅಲ್ಲ, ನಮಗೆ ಒಂದು ನೆಮ್ಮದಿಯ ಬದುಕು ಎಲ್ಲವೂ ಬರಬೇಕಿದ್ರೆ ಅದರಲ್ಲಿ ಪ್ರೀತಿ ಬೇಕು, ನಮಗೆ ನಮ್ಮ ಇನ್ವಾಲ್ವ್ಮೆಂಟ್ ಬೇಕು. ಆದ ಕಾರಣ ನಮ್ಮದು ಹೀಗೆ ನಡೀತಾ ಉಂಟು.
ಈ ಜಾಗದಲ್ಲಿ ಅಡಿಕೆ, ತೆಂಗು, ರಬ್ಬರ್, ಸಾಗುವಾನಿ, ಬೇರೆ ಬೇರೆ ಹಣ್ಣಿನ ಗಿಡಗಳು, ಅದರ ಜೊತೆ ಮಧ್ಯದಲ್ಲಿ ಸಿಮೆಂಟ್ ಪೋಲು ಕೂಡ ಹಾಕಿ ಅದಕ್ಕೂ ಕಾಳುಮೆಣಸು ನೆಟ್ಟಿದ್ದಾರೆ. ನಾನಿವತ್ತೊಂದು ಅದ್ಭುತವಾದ ಕಾಳುಮೆಣಸಿನ ತೋಟದಲ್ಲಿದ್ದೇನೆ. ಬಲ್ನಾಡು ಸುರೇಶಣ್ಣ. ಈ ಕೃಷಿಕರ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಕಾಳುಮೆಣಸು ಅಂತ ಹೇಳಿದ ಕೂಡಲೇ ಮೊದಲು ನಮ್ಮ ಮನಸ್ಸಿಗೆ ಕಾಣುವ ಕೃಷಿಕರು ಇವರೇ. ಕಾಳುಮೆಣಸೊಂದು ಉತ್ತಮವಾದ ಮಿಶ್ರ ಬೆಳೆ. ಆದರೆ ಈ ಬಲ್ನಾಡು ಸುರೇಶಣ್ಣ ಅದನ್ನೇ ಮುಖ್ಯ ಬೆಳೆಯಾಗಿ ಮಾಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಾನು ಪುತ್ತೂರು ತಾಲೂಕಿನ ಬಲ್ನಾಡಿನಲ್ಲಿದ್ದೇನೆ. ಇವರು ಉತ್ತಮವಾದ ಕಾಳುಮೆಣಸಿನ ಕೃಷಿಕರು. ತೋಟ ಕೃಷಿ ಎಲ್ಲರೂ ಕೂಡ ಮಾಡ್ಬೋದು, ಆದರೆ ಇಷ್ಟು ಸುಂದರವಾಗಿ ಅಚ್ಚುಕಟ್ಟಾಗಿ ಕೃಷಿ ನೀವು ಹೇಗೆ ಮಾಡಿದ್ರಿ ಸರ್?
ನಾವು ಮೊದಲಿಂದಲೇ ಕೃಷಿಯಲ್ಲಿದ್ದವರು. ಕೃಷಿಯ ಬಗ್ಗೆ ನನಗೆ ಭಾರಿ ಒಲವು,
ಕೃಷಿಯ ಜೊತೆ ಒಂದು ಪ್ರೀತಿ.
ಪ್ರೀತಿ. ಅದರ ಒಟ್ಟಿಗೆ ನಮಗೆ ಏನಂದರೆ ಒಲವಿನ ಒಟ್ಟಿಗೆ ಅದು ನೀಟು ಬೇಕು, ಒಂದು ಲುಕ್ ಬೇಕು, ಎಲ್ಲ ವಿಷಯ ಕ್ಲೀನ್ ಬೇಕು ಅಂಥದ್ದಕ್ಕೆ ನನಗೆ ಮನಸ್ಸು ಜಾಸ್ತಿ.
ಹೌದು
ಆದ ಕಾರಣ ನಾನು ಮಾಡ್ತಾ ಇದ್ದಾಗಲೇ ನನ್ನ ತಲೆಯಲ್ಲಿ ಅದರ ಬಗ್ಗೆಯೂ ಸ್ವಲ್ಪ ಚಿಂತನೆ ಹೋಗ್ತಾಯಿತ್ತು. ಕೃಷಿಯ ಒಟ್ಟಿಗೆ ಅದಕ್ಕೊಂದು ಲುಕ್ ಬೇಕು, ನಾವು ಇನ್ನು ಏನು ಮಾಡಿದ್ದೇವೆ, ಎಲ್ಲರೂ ಯಾಕೆ ಇದನ್ನು ಮೆಚ್ಚುತ್ತಾರೆ ಅಂತ ಹೇಳಿದರೆ ನೀಟ್ನೆಸ್. ನಾವು ಎಲ್ಲದರಲ್ಲಿಯೂ ಸಾಧಾರಣ ಸಾಧ್ಯವಾದಷ್ಟು ಮಟ್ಟಿಗೆ ನೀಟ್ನೆಸ್ ಮಾಡ್ತೇನೆ. ಅದನ್ನು ಒಬ್ಸರ್ವ್ ಮಾಡ್ತಾರೆ, ನೋಡಿದ ಕೂಡಲೇ ಫಸ್ಟ್ ಲುಕ್ಕಲ್ಲಿ ಅದು ಗೊತ್ತಾಗ್ತದೆ ನಾವು ನೀಟಾಗಿದ್ದೇವೆ ಅಂತ.
ಹೌದು ಹೌದು,
ಅದು ಬೇಕು. ಆಮೇಲೆ ನಮಗೆ ಅದರಲ್ಲಿ ಪ್ರೀತಿಯಲ್ಲಿ ಒಂದು ನಮಗೆ ಖುಷಿ ಇದೆ. ನಾವು ಖಾಲಿ ಆರ್ಥಿಕವಾಗಿ ಮಾತ್ರ ಅಲ್ಲ, ನಮಗೆ ಒಂದು ನೆಮ್ಮದಿಯ ಬದುಕು ಎಲ್ಲವೂ ಬರಬೇಕಿದ್ರೆ ಅದರಲ್ಲಿ ಪ್ರೀತಿ ಬೇಕು, ನಮಗೆ ನಮ್ಮ ಇನ್ವಾಲ್ವ್ಮೆಂಟ್ ಬೇಕು.
ಖಂಡಿತ.
ಆದ ಕಾರಣ ನಮ್ಮದು ಹೀಗೆ ನಡೀತಾ ಉಂಟು. ನಾನು ಹೇಳ್ತಾ ಇದ್ದೆ ಈಗ ಹಿಂದೆ, ತೋಟ ಅಚ್ಚುಕಟ್ಟಾಗಿರಬೇಕು ಅಂತ. 2 ಕಾರಣ ಇದೆ ಅದಕ್ಕೆ. ಒಂದು, ತೋಟ ಕ್ಲೀನು ಅಚ್ಚುಕಟ್ಟಾಗಿದ್ದರೆ ನಮಗೊಮ್ಮೆ ತೋಟಕ್ಕೆ ಹೋಗುವಂಥ ಮನಸ್ಸಾಗ್ತದೆ. ತುಂಬ ಏನು ಕಸ ಕಡ್ಡಿಗಳು ಅಥವಾ ಕಳೆಗಳಿದ್ರೆ ನಮಗೆ ಹೋಗಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಆದಷ್ಟು ಕಳೆಗಳು ಕಮ್ಮಿ ಇರುವಾಗೆ ನೋಡಿಕೊಳ್ಳುವಂಥದ್ದು, ಬುಡಕ್ಕೆ ಮಾತ್ರ ನೀರು ಹಾಕೋದು ಬೇಸಿಗೆಯಲ್ಲಿ, ಇಂಥದ್ದೆಲ್ಲ ಮಾಡ್ತಾ ಇರ್ತೇವೆ. ಮತ್ತು ನಾವು ಯಾವುದೇ ಸ್ಪ್ರೇ ಕೊಟ್ಟು ಹುಲ್ಲು ಕೊಲ್ಲುವಂಥ ವ್ಯವಸ್ಥೆ ನಮ್ಮ ಹತ್ರ ಇಲ್ಲ. ಲೇಬರ್ಸೇ ತೆಗಿತಾರೆ, ಮತ್ತು ಮಿಷನಲ್ಲಿ ವರ್ಷಕ್ಕೊಂದೆರಡು ಸಲ ತೆಗಿತೇವೆ. ಆದರೂ ಸಹ ಬರ್ತಾ ಇರ್ತದೆ. ನಮ್ಮ ಏನು ಥಿಂಕಿಂಗ್ ಅಂದರೆ ಕಳೆ ಬಂದಷ್ಟು ಭೂಮಿ ಫಲವತ್ತತೆ ಆಗಿದೆ ಅಂತ ನನ್ನ ಒಂದು ಯೋಚನೆ. ಅದು ಖಂಡಿತವಾಗಿಯೂ ಸರಿ ಅಂತ ನನಗೆ, ನನ್ನ ಯೋಚನೆ ಸರಿ ಅಂತ ನನಗೆ ನನ್ನ ಮನಸ್ಸಿಗೆ ಮನದಟ್ಟಾಗಿದೆ. ಹಾಗೆ ನಾವು ತೋಟಕ್ಕೆ ಬರ್ತಾ ಇದ್ದರೆ ನಮಗೆ ಎಂಥ ಸಮಸ್ಯೆ ಅಥವಾ ನಾವು ಪ್ರತಿ ಮರದ ಬುಡಕ್ಕೂ ಹೋಗ್ಲಿಕ್ಕೆ ಆಗ್ತದೆ. ಆವಾಗ ಕಾಳುಮೆಣಸಿದು ಒಂದು ಎಲೆ ಬಾಡಿದರೂ ಗೊತ್ತಾಗ್ತದೆ. ನಾನು ಇವತ್ತು ಬೆಳಿಗ್ಗೆ 2 ಸಲ ಆಯ್ತು ಈಗ ಹೋಗಿ ಬಂದು, ಈಗ ಎಷ್ಟು 10, 10:30 ಇರಬೇಕು. ಆದರೆ ಇವತ್ತು ಬೆಳಿಗ್ಗೆ 6:30 ಗಂಟೆಗೆ ಹೋಗಿದ್ದೇನೆ, ಮತ್ತೆ ಮತ್ತೊಬ್ಬರು ಬಂದಿರು, ಆವಾಗಲೂ ಹೋದೆ. ಆವಾಗ ನಮಗೆ ಏನಾಗ್ತದೆ, ನಾವು ನಿತ್ಯ ಅದರ ಒಡನಾಟದಲ್ಲಿ ಇದ್ದರೆ, ತೋಟದಲ್ಲಿ ಹೋಗ್ತಾ ಇದ್ದರೆ ನಮ್ಮನ್ನು ಮತ್ತೆ ಅದೇ ಕರೀತದೆ ತೋಟವೇ, ಬನ್ನಿ ಬನ್ನಿ ಅಂತ. ನಮಗೆ ಹೋದ ಕೂಡಲೇ ನಮ್ಮ ಎಲ್ಲ ಏನು ಚಿಂತೆಗಳು ಇಲ್ಲ ನಮಗೆ ಈಗ. ಆದರೂ ಸಹ ಏನು ಚಿಂತೆ ಇದ್ದರೂ ನಾವು ನಮ್ಮ ಈ ಲೋಕದಲ್ಲೇ ಇರುವುದಿಲ್ಲ. ತೋಟದಲ್ಲಿದ್ದರೆ ಬೇರೆ ಯಾವ ನೆನಪು ನೆಗೆಟಿವ್ ಯಾವುದೂ ಬರೋದಿಲ್ಲ. ಹಾಗೆ ಕೃಷಿ ಮಾಡ್ತಾ ಕೃಷಿಯಲ್ಲಿ ಇನ್ವಾಲ್ವ್ಮೆಂಟ್ ಇದ್ದರೆ, ಇನ್ವಾಲ್ವ್ಮೆಂಟ್ ಅದರಷ್ಟಾಗೆ ಆಗ್ತದೆ, ಅದು ಇದ್ದರೆ ಅಂತಲ್ಲ, ಅದು ಅದೇ ನಮ್ಮನ್ನು ಅದಕ್ಕೆ ಕರೀತದೆ. ಹಾಗೆ
ನಿಮ್ಮಲ್ಲಿ ಯಾವುದು ಕಸಿ ಕಾಳುಮೆಣಸಿಲ್ಲ, ಎಲ್ಲವೂ ರನ್ನರ್ಸ್ ಮತ್ತು ಟಾಪ್ ಶೂಟು. ಇದರ ಆಯ್ಕೆ ಹೇಗೆ? ನೀವು ಇದನ್ನೇ ಯಾಕೆ ಆಯ್ಕೆ ಮಾಡಿಕೊಂಡದ್ದು?
ಈಗ ನಾವು ಇದನ್ನೇ ಆಯ್ಕೆ ಮಾಡಿಕೊಂಡದ್ದು ಅಂತೇಳಿ ಅಲ್ಲ, ನಾವು ನಮ್ಮಲ್ಲಿರುವ ರನ್ನರ್ಸ್ ಮತ್ತು ಟಾಪ್ ಶೂಟನ್ನು ಯೂಸ್ ಮಾಡೋದು. ನಮ್ಮಲ್ಲಿ ಪಣಿಯೂರು ಒಂದೇ ಇರೋದು ಎಲ್ಲವೂ. ನಾನು 1986ರಿಂದಲೇ ನಮ್ಮ ಹತ್ರ ಪಣಿಯೂರಿತ್ತು. ಅದನ್ನೇ ಡೆವಲಪ್ ಮಾಡಿ ಮಾಡಿ, ಅಂದರೆ ಅದನ್ನೇ ವೃದ್ಧಿ ಮಾಡಿ ಮಾಡಿ ಈ ಹಂತಕ್ಕೆ ಬಂದದ್ದು. ಹೊರಗಿಂದ ನಾನು ಏನು ತರೋದಿಲ್ಲ. ಯಾಕೆ ತರೋದಿಲ್ಲ ಅಂತ ಕೇಳೋದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಯಾಕೆ ಉತ್ತರ ಇದೆ, ಇಲ್ಲ ಅಲ್ಲ. ಯಾಕೆ ನಮಗೆ ಇದರಲ್ಲಿ ತೃಪ್ತಿ ಇದೆ. ಹೊಸ್ತು ತಂದ ಮೇಲೆ ಅದು ಏನು ಅಂತ ಮತ್ತೆ ನೋಡುವಾಗ 4 ವರ್ಷ ಫೈಲ್ ಆದರೆ ಮತ್ತೆ ಆಮೇಲೆ ಗೊತ್ತಾಗೋದು. ಹಾಗಾದ್ರೆ ನಾನು ಇದ್ದದ್ದರಲ್ಲಿ ತೃಪ್ತಿದಾಯಕವಾಗಿ ಮಾಡ್ತಾ ಇದ್ದೇನೆ. ಆಮೇಲೆ ಹೊರಗಿಂದ ತರದಿದ್ದ ಕಾರಣ ನಮ್ಮಲ್ಲಿ ನೋಡಿ ನೀವೀಗ ನೋಡ್ಬೋದು, ಎಲ್ಲಿಯೂ ಯಾವುದೇ ಬಳ್ಳಿಗೆ ಯಾವುದೇ ಸಮಸ್ಯೆ ಇಲ್ಲ. ಸಮಸ್ಯೆ ಇಲ್ಲದಿದ್ದರೂ ನಾವು ಆ ಕಾಲ ಕಾಲಕ್ಕೆ ಏನು ಕೊಡಬೇಕು, ಬೋರ್ಡೋ ಇಂಥದ್ದು ಅಥವಾ ಬುಡಕ್ಕೆ ಆರ್ಗ್ಯಾನಿಕ್ಕು, ಕೆಮಿಕಲು ಎಲ್ಲವೂ, ನ್ಯೂಟ್ರೆಂಟ್ ಎಲ್ಲವನ್ನೂ ಕೊಡ್ತೇನೆ ನಾನು ಆ ಸಮಯ ಸಮಯಕ್ಕೆ. ಮತ್ತೆ ಇದೇ ಇಲ್ಲ, ಏನು ಅದು ಮತ್ತೆ ನೋಡುವ ಅಂತ ಹೇಳುವ ಪ್ರಶ್ನೆಯೇ ಇಲ್ಲ. ಆ ಟೈಮಿಗೆ ಏನಾಗಬೇಕು ಅದನ್ನು ನಾವು ಮಾಡಿಯೇ ಮಾಡ್ತೇವೆ.
ನಿಮ್ಮ ತೋಟವನ್ನು ನೀವು ನೋಡಿಕೊಳ್ಳುವ ಬಗ್ಗೆ ಒಂದು ಸಂಕ್ಷಿಪ್ತವಾದ ವಿವರಣೆ ಕೊಡಬಹುದಾ?
ನನ್ನ ಕೃಷಿಯ ಬಗ್ಗೆ ನಾನು ಕಾಳುಮೆಣಸಿಗೆ ಹಾಕುವುದನ್ನು ಮಾತ್ರ ಹೇಳ್ತಾ ಇದ್ದೇನೆ. ಕಾಳುಮೆಣಸಲ್ಲಿ ಒಟ್ಟಿಗೆ ಅಡಿಕೆ ಸಹ ಒಟ್ಟಿಗೆ ಬೀಳ್ತದೆ. ಆ ಪ್ರಮಾಣದಲ್ಲಿ ಖಾಲಿ ಈ ಮೆಣಸಿನ ಬಳ್ಳಿ ಮಾತ್ರ ಇರುವಂಥ ರಬ್ಬರ್ ಇರ್ಬೋದು ಅಥವಾ ಸಿಮೆಂಟಿನ ಕಂಬ, ಇದಕ್ಕೆಲ್ಲ ಬೇರೆ ಬೇರೆ, ಅಂದರೆ ಹಾಕುವುದು ಒಂದೇ, ಅದರಲ್ಲಿ ವ್ಯತ್ಯಾಸ ಮಾಡ್ತೇವೆ. ಒಂದಕ್ಕೆ ಅಡಿಕೆ ಮರ ಇದ್ದದಕ್ಕೆ 2 kg ಹಾಕಿದರೆ ಖಾಲಿ ಸಿಮೆಂಟಿನ ಕಂಬಕ್ಕೆ 1 kg ಹಾಕ್ತೇವೆ. ಅದು 2 ಅಡಿಕೆ ಮರಕ್ಕೆ ಅಡಿಕೆಗೂ ಆಗ್ತದೆ, ಕಾಳು ಮೆಣಸಿಗೂ ಆಗ್ತದೆ. ಆ ರೀತಿಯಲ್ಲಿ ಹೋಗ್ತದೆ. ಹೆಚ್ಚು ಹೇಳಲಿಕ್ಕೆ ಹೋಗುವುದಿಲ್ಲ ವಿವರ. ಆಮೇಲೆ ಬೋರ್ಡವನ್ನು ನಾವು ಜೂನು 3rd ವೀಕಲ್ಲಿ ಇಡೀ ಜಾಗಕ್ಕೆ ಎಲ್ಲಿ ಕಾಳು ಮೆಣಸಿನ ಬಳ್ಳಿ ಉಂಟು, ಫಸಲು ಬರುವುದು ಬರದೇ ಇರುವುದು ಎಲ್ಲದಕ್ಕೂ ಸ್ಪ್ರೇ ಮಾಡ್ತೇವೆ. ಸ್ಪ್ರೇ ಮಾಡುವಾಗ ಒಟ್ಟಿಗೆ ಅದರ ಬುಡಕ್ಕೂ ಹಿಡಿತೇವೆ. ಟ್ರೆಂಚಿಂಗ್ ಅಂತ ಏನು ಹೇಳ್ತೇವೆ, ಟ್ರೆಂಚಿಂಗ್ ಅಂತ ಬೇರೆ ಮಾಡೋದಿಲ್ಲ, ಅದರಲ್ಲಿಯೇ ಒಂದು ಸ್ವಲ್ಪ ಹೊತ್ತು 1 ನಿಮಿಷ ಅಷ್ಟೇ ಹಿಡಿತೇವೆ. ಅದು 2.5 kg copper sulphate 220 ಲೀಟ್ರಿನ ಡ್ರಮ್ಮಿಗೆ 3 kg ಚಿಪ್ಪು ಸುಣ್ಣವನ್ನು ಬೇಯಿಸಿ ಹಾಕ್ತೇವೆ. ಆಮೇಲೆ ಬುಡಕ್ಕೆ ಏನಾಗ್ತೇವೆ ಅಂತ ಹೇಳಿದರೆ ಸಾವಯವ ಗೊಬ್ಬರ ಹಾಕ್ತೇವೆ, ನ್ಯೂಟ್ರೆಂಟ್ಗಳನ್ನು ಕೊಡ್ತೇವೆ, ಆಮೇಲೆ ಇದು NPKಯನ್ನು ಕೊಡ್ತೇವೆ. ಸಾವಯವ ಗೊಬ್ಬರ ವರ್ಷಕ್ಕೆ 2 ಸಲ, NPKಗಳನ್ನು ವರ್ಷಕ್ಕೆ 2ರಿಂದ 3 ಸಲ ಫಸಲು ನೋಡಿಕೊಂಡು. ಆವಾಗ NPK ಹಾಕುವಾಗ ನಾವು ಈಲ್ಡಿದ್ದಕ್ಕೆ ಸ್ವಲ್ಪ ಹೆಚ್ಚಾಗ್ತೇವೆ, ಬಾಕಿದ್ದಕ್ಕೆ ಸ್ವಲ್ಪ ಕಮ್ಮಿ ಆಗ್ತೇವೆ. ಸಣ್ಣ ಬಳ್ಳಿಗೆ ಅಂದರೆ ಸಣ್ಣ ಪ್ರಾಯದ ಬಳ್ಳಿಗೆ ಕಡಿಮೆ, ಮತ್ತು ತುಂಬ ಒಂದು 10 kg, 15 kg, 30 kgವರೆಗೂ ಆಗ್ತದೆ ಅಂತ ಹಸಿಯಲ್ಲಿ ಹೇಳಿದ್ದು ನಾನು. ಅದಕ್ಕೆ ನಾವು ಸ್ವಲ್ಪ ಜಾಸ್ತಿ ಕೊಡ್ತೇವೆ. ಟಾಪ್ ಶುಟ್ಟು ಯಾರ ಹತ್ರ ಬೇಕಷ್ಟು ಸಿಗೋದಿಲ್ಲ. ಈಗ ನಮ್ಮ ಹತ್ರ ಏನಿದೆ ಸಣ್ಣ ಅಡಿಕೆ ಸಸಿಗಳಿಗೆ ಇದ್ದ ಕಾರಣ ಸಿಗ್ತದೆ. ಟಾಪಿಂದ ತೆಗೆಯುವುದೇ ಕಷ್ಟ, ಅಥವಾ ಬಿದ್ದ ಮರದಿಂದ ಮಾಡುವಂಥದ್ದು ಅದು ಅತ್ಯುತ್ತಮ. ಅದು ಇರೋದಲ್ಲಿ ಅದು ಟಾಪ್ ಇದೇ ಆಗಬೇಕು ನನ್ನ ವಿಚಾರಧಾರೆಯಲ್ಲಿ. ಆ ಟಾಪ್ ಶುಟ್ಟಿನ ಕೆಳಗಿದೆಲ್ಲ ಟಾಪಲ್ಲಿ ಯಾವುದಿರ್ತದೆ ಅದನ್ನೇ ನಾಟಿ ಮಾಡೋದು. ಅದು ನಾಟಿ ಮಾಡಿದರೆ ಬೆಸ್ಟು. ಏನೆಲ್ಲ ಪ್ರಯೋಜನ ಅಂತ ಹೇಳಿದರೆ ಅದು ಕೂಡಲೇ ಬೆಳವಣಿಗೆ ಆಗ್ತದೆ. ವರ್ಷದಲ್ಲಿ ಒಂದು ನಮ್ಮಲ್ಲಿ ಈಗ ಕಳೆದ ವರ್ಷ ನೆಟ್ಟದ್ದು ಒಂದು 12-13 ಫೀಟ್ ಮೇಲೆ ಹೋಗಿದೆ. ಮತ್ತು ಬ್ರ್ಯಾಂಚಸ್ ಬರ್ತದೆ ಸೈಡು, ಈಲ್ಡಿಂಗ್ ಬ್ರ್ಯಾಂಚಸ್ಸು, ಹೂ ಬರುವಂಥ ಕೈಗಳು, ಅದು ಒಳ್ಳೆಯ ಉದ್ದ ಅಗಲ ಬರ್ತದೆ, ಬಳ್ಳಿ ಸಹ ಇಷ್ಟ ಅಗಲಕ್ಕೆ ಬರ್ತದೆ, ಭಾರಿ ಖುಷಿ ಆಗ್ತದೆ. ಅದರ ಒಟ್ಟಿಗೆ ಮತ್ತೊಂದು ತುಂಬ ಪ್ರಯೋಜನ ಏನು ಅಂತ ಹೇಳಿದರೆ, ಈಲ್ಡು ಒಳ್ಳೆದಿದೆ, ಅಡಿಯಲ್ಲಿ ರನ್ನರ್ಸ್ ನಾವು ಏನು ನಡಲಿಕ್ಕೆ ಉಪಯೋಗಿಸ್ತೇವೆ ಅದು ಟಾಪ್ ಶೂಟಲ್ಲಿ ಬರೋದು ಭಾಳ ಕಡಿಮೆ. ಹಾಗಿದ್ರೆ ಏನಾಗ್ತದೆ, ಆ ರನ್ನರ್ಸಲ್ಲಿ ಬರುವಂಥ ಏನು ರೋಗಗಳು, ಸ್ಲೋ ವಿಲ್ಟು, ಕ್ವಿಕ್ ವಿಲ್ಟು ಅಂಥದ್ದು ಯಾವುದು ಬರುವ ಚಾನ್ಸಸ್ಸು ರನ್ನರ್ಸ್ ಇಲ್ಲದ ಕಾರಣ ಅನುಕೂಲ ಆಗ್ತದೆ ಅಂದರೆ ಬರೋದಿಲ್ಲ. ಆಮೇಲೆ ಇದರ ಬಗ್ಗೆ ಹೇಳೋದಿದ್ರೆ ರನ್ನರ್ಸ್ ಮಾಮೂಲಿ ಅದು ಸಹ ಬಂದಿದೆ ನಮ್ಮಲ್ಲಿ. ಈಗ ಅದು 12 ಫೀಟ್ ಬಂದರೆ ಇದು 9 ಫೀಟ್ ಬಂದಿದೆ ನಮ್ಮಲ್ಲಿ. ಆದ ಕಾರಣ ಎರಡು ಒಳ್ಳೆಯದೆ. ಆದರೆ ಅದು ಟಾಪ್ ಶೂಟು ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲದಿರುವಾಗ ನಾವು ಇದನ್ನು ನಡುವುದು ಸಾಕಲ್ಲ. ಇದೊಂದು ಅಡಿಕೆ ಸಸಿಗೆ 5 ವರ್ಷ ಆಗಿದೆ ಈ ಅಡಿಕೆ ಸಸಿಗೆ.
ಎಸ್ ಎಸ್
ಇದನ್ನು ಮೇಲೆ ಹೋಗಿದ್ರೆ ಅಡಿಕೆ ಗೊನೆಗೆ ಮುಟ್ತದೆ. ಹಾಗಂತ ಹೇಳಿ ನಾವು ಈಗ ಟಾಪ್ ಶೂಟನ್ನು ತೆಗೆದು ಬೇರೆ ನಾಟಿ ಮಾಡ್ತೇವೆ. ತೆಗೆಯುವ ಕ್ರಮ ಹೇಗೆ ಅಂತ ತೋರಿಸ್ತೇನೆ. ಇಲ್ಲಿ ಬನ್ನಿ. ನಾವು ಕೆಳಗೆ ಕಟ್ಟಿದ್ದೇವೆ, ಅಲ್ಲರಿಂದ ಸ್ವಲ್ಪ ಕೆಳಗಿಂದಲೇ ತೆಗಿತಾ ಇದ್ದೆವು. ಈಗ ಇಲ್ಲಿ ಹಗ್ಗ ಕಟ್ಟಿದಾಗ ಸ್ವಲ್ಪ ಮೇಲಿಂದಲೇ ತೆಗಿತೇವೆ. ನೋಡಿ, ಹೀಗೆ ಕಟ್ ಮಾಡ್ತೇವೆ, ಹೀಗೆ ಮೆಲ್ಲಗೆ ತೆಗಿತೇವೆ. ನೋಡಿ, ಇದರಲ್ಲಿ ಎಷ್ಟು ಗಂಟುಂಟು? 1, 2, 3, 4, 5, 6, 7, 8 ಗಂಟೆ ಇದೆ. ಇದಕ್ಕೆ ಇನ್ನೂ ಸ್ವಲ್ಪ ಉದ್ದ ಇದ್ದರೆ ಒಳ್ಳೆಯದು. ನಾನಲ್ಲಿ ಕಟ್ಟಿದ ಕಾರಣ ಅಷ್ಟನ್ನೇ ತೆಗೆದದು. ಮತ್ತು ಇದನ್ನು ಕಟ್ ಮಾಡಿ ತೆಗಿತೇವೆ ಎಲೆಗಳನ್ನು.
ಎಲೆಗಳನ್ನು ಮಾತ್ರ ಕಟ್ ಮಾಡಬೇಕಾಗುದು.
ಎಲ್ಲ ಎಲೆ ಅಲ್ಲ, ಒಂದು 3 ಗಂಟೆನಷ್ಟು ತೆಗಿಬೇಕು. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಈ ಇಲ್ಲಿಂದಲೇ ಎಗ್ಗೆ ಇದ್ದ ಕಾರಣ ಇದನ್ನು ಬೇಕಾದರೆ ಇಟ್ಟುಕೊಳ್ಬೋದು, ಇಲ್ಲಾಂದರೆ ಇದನ್ನು ಹೀಗೆ ತೆಗಿಬೋದು, ತೊಂದರೆ ಇಲ್ಲ. ತೆಗಿತೇನೆ ನಾನಿಲ್ಲಿ. ಇದನ್ನು ಮಾಡಿ ಇನ್ನೀಗ ಬುಡಕ್ಕೆ ಹೀಗಿಟ್ಟು ನಾಟಿ ಮಾಡೋದು. ನಾಟಿ ಮಾಡುವ ವಿಧಾನದ ಬಗ್ಗೆ ನಾನು ಎಲ್ಲ ಹೇಳಿದ್ದೇನೆ, ಮತ್ತೊಮ್ಮೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ಕಾಣ್ತದೆ. ಹೀಗೆ ಮಾಡಿ ಒಂದು ಅಡಿಕೆ ಮರಕ್ಕೆ ಎರಡು ಸೈಡಿಂದ ಒಂದೊಂದು ನಡ್ತೇವೆ. ಇದು ಟಾಪ್ ಶೂಟಿನ ಬಗ್ಗೆ.
ಕಾಳುಮೆಣಸಿನ ಕೃಷಿಯ ಬಗ್ಗೆ ಒಂದು ಸವಿವರವಾದ ವಿವರಣೆ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ಧನ್ಯವಾದ.
ಈ ರೀತಿಯ ಕೃಷಿಗೆ ಸಂಬಂಧಿತ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಗೆಳೆಯರ ಜೊತೆಗೂ ಹಂಚಿಕೊಳ್ಳಿ. ನಮಸ್ತೆ.
ಬೇಕಾದಾಗೆ ಸಣ್ಣ ದೊಡ್ಡ ಮಾಡಲಿಕ್ಕೆ ಆಗ್ತದೆ, ಮಿಸ್ಟ್ ಅಥವಾ ಏನು ಬೇಕಿದ್ರೂ ಮಾಡಿಕೊಳ್ಳಿಕ್ಕೆ ಆಗ್ತದೆ. ಹೈಟಿಗೆ ಹೋಗುವ ಸ್ವಲ್ಪ ಇದೆ. ಅಭಿಯವರು ವಿಡಿಯೋ ಮಾಡ್ತಾ ಇದ್ದಾರೆ ನೋಡಿ. ಇದರಲ್ಲಿ ರಿಟರ್ನ್ ಬರ್ತಾ ಉಂಟು ನೋಡಿ, ಎಷ್ಟು ಫಾಸ್ಟ್.